ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಇ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ಎಷ್ಟು ಶಾಸ್ತ್ರೀಯ ಭಾಷೆಗಳಿವೆ? ಆಪ್ಷನ್ ಎ ಇಪ್ಪತ್ತೆರಡು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಹದಿನಾಲ್ಕು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆರು. ಭಾರತದಲ್ಲಿ ಒಟ್ಟು ಆರು ರಾಷ್ಟ್ರೀಯ ಭಾಷೆಗಳಿವೆ. ಮುಂದಿನ ಪ್ರಶ್ನೆ, ಬದ್ರಿನಾಥ್ ಯಾವ ನದಿಯ ದಡದಲ್ಲಿದೆ? Option A Saraswati, option B Alaknanda, option C Ganga, option D Yamuna. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಲಕನಂದ. ಬದರಿನಾಥ್ ಅಲಕನಂದ ನದಿಯ ದಡದಲ್ಲಿದೆ. ಮುಂದಿನ ಪ್ರಶ್ನೆ, ರೈಲ್ವೆ ಸಿಬ್ಬಂದಿ ಕಾಲೇಜು ಎಲ್ಲಿದೆ? Option A Allahabad, option B New Delhi, option C Mumbai, option D Vadodara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಡೋದರ. ರೈಲ್ವೆ ಸಿಬ್ಬಂದಿ ಕಾಲೇಜು ವಡೋದರದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಹಸು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Option A Nepal, option B Bharat, option C Japan, option D Sri Lanka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ. ಹಸು ನೇಪಾಳ ದೇಶದ ರಾಷ್ಟ್ರೀಯ ಪ್ರಾಣಿ ಆಗಿದೆ. ಮುಂದಿನ ಪ್ರಶ್ನೆ, ಕಾರಿನಷ್ಟು ದೊಡ್ಡ ಹೃದಯ ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಶಾರ್ಕ್ ಮೀನು, ಆಪ್ಷನ್ ಬಿ ಡಾಲ್ಫಿನ್ ಮೀನು, ಆಪ್ಷನ್ ಸಿ ಬಾವಿ ಮೀನು, ಆಪ್ಷನ್ ಡಿ ಮೊಸಳೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶಾರ್ಕ್ ಮೀನು. ಕಾರಿನಷ್ಟು ದೊಡ್ಡ ಹೃದಯ ಹೊಂದಿರುವ ಜೀವಿ ಶಾರ್ಕ್ ಮೀನು ಆಗಿದೆ. ಮುಂದಿನ ಪ್ರಶ್ನೆ, ಹೆಚ್ಚು ಮೊಟ್ಟೆಗಳನ್ನು ತಿನ್ನುವ ಮೂಲಕ ನೀವು ವೇಗವಾಗಿ ಬೆಳೆಯಲು ಕಾರಣವೇನು? ಆಪ್ಷನ್ ಎ ಕೂದಲು, ಆಪ್ಷನ್ ಬಿ ಮೆದುಳು, ಆಪ್ಷನ್ ಸಿ ಶಕ್ತಿ, ಆಪ್ಷನ್ ಡಿ ದೃಷ್ಟಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶಕ್ತಿ. ಹೆಚ್ಚು ಮೊಟ್ಟೆಗಳನ್ನು ತಿನ್ನುವ ಮೂಲಕ ನಾವು ವೇಗವಾಗಿ ಬೆಳೆಯಲು ಶಕ್ತಿಯು ಕಾರಣವಾಗುತ್ತದೆ. ಮುಂದಿನ ಪ್ರಶ್ನೆ, ರಂಗೋಲಿ ಮುಖ್ಯ ಜನಪದ ಕಲೆ ಎಲ್ಲಿಯದು? Option A Maharashtra, option B Orissa, option C Bihar, option D Kerala.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ರಂಗೋಲಿಯು ಮಹಾರಾಷ್ಟ್ರ ರಾಜ್ಯದ ಮುಖ್ಯ ಜನಪದ ಕಲೆ ಆಗಿದೆ. ಮುಂದಿನ ಪ್ರಶ್ನೆ, ಕಾರಿನಲ್ಲಿರುವ ವೈಶಿಷ್ಟ್ಯಗಳಲ್ಲಿ ಸುರಕ್ಷತೆಗಾಗಿ ಏನು ಇರುತ್ತದೆ? ಆಪ್ಷನ್ ಎ ವಿಶಿಷ್ಟ ಪರದೆ, ಆಪ್ಷನ್ ಬಿ ಗಾಳಿ ಚೀಲ, ಆಪ್ಷನ್ ಸಿ ಕುದುರೆ ಶಕ್ತಿ, ಆಪ್ಷನ್ ಡಿ ಸಂಗೀತ ವ್ಯವಸ್ಥೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗಾಳಿ ಚೀಲ. ಕಾರಿನಲ್ಲಿರುವ ವೈಶಿಷ್ಟ್ಯಗಳಲ್ಲಿ ಸುರಕ್ಷತೆಗಾಗಿ ಗಾಳಿ ಚೀಲವನ್ನು ಅಳವಡಿಸಿರುತ್ತಾರೆ. ಮುಂದಿನ ಪ್ರಶ್ನೆ, ಶುದ್ಧ ನೀರಿನ ಬಣ್ಣ ಯಾವುದು? ಆಪ್ಷನ್ ಎ ಬಿಳಿ, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ನೀಲಿ, ಆಪ್ಷನ್ ಡಿ ಕೆಂಪು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಿ. ಶುದ್ಧ ನೀರಿನ ಬಣ್ಣ ನೀಲಿ ಬಣ್ಣ ಆಗಿದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಪಕ್ಷಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಐದು ಜನವರಿ, ಆಪ್ಷನ್ ಬಿ ಎಂಟು ಫೆಬ್ರವರಿ, ಆಪ್ಷನ್ ಸಿ ಹದಿನೆಂಟು ಆಗಸ್ಟ್, ಆಪ್ಷನ್ ಡಿ ಹನ್ನೆರಡು ನವೆಂಬರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಐದು ಜನವರಿ. ರಾಷ್ಟ್ರೀಯ ಪಕ್ಷಿ ದಿನವನ್ನು ಐದು ಜನವರಿಯಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ರೈಲಿನ ಎಂಜಿನಿನ ಬೆಲೆ ಎಷ್ಟು? ಆಪ್ಷನ್ ಎ ಹನ್ನೆರಡು ಕೋಟಿ, ಆಪ್ಷನ್ ಬಿ ಇಪ್ಪತ್ತು ಕೋಟಿ, ಆಪ್ಷನ್ ಸಿ ಹದಿನೆಂಟು ಕೋಟಿ, ಆಪ್ಷನ್ ಡಿ ಇಪ್ಪತ್ತೈದು ಕೋಟಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತು ಕೋಟಿ. ರೈಲಿನ ಎಂಜಿನಿನ ಬೆಲೆ ಇಪ್ಪತ್ತು ಕೋಟಿ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಜೀವಿ ಕಣ್ಣು ಮುಚ್ಚಿದರೂ ನೋಡಬಲ್ಲದು? ಆಪ್ಷನ್ ಎ ಗೂಬೆ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಹಲ್ಲಿ, ಆಪ್ಷನ್ ಡಿ ನರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗೂಬೆ. ಗೂಬೆಯು ಕಣ್ಣು ಮುಚ್ಚಿದರೂ ನೋಡಬಲ್ಲ ಜೀವಿಯಾಗಿದೆ. ಮುಂದಿನ ಪ್ರಶ್ನೆ, ಕಪ್ಪು ಧ್ವಜವು ಏನನ್ನು ಸಂಕೇತಿಸುತ್ತದೆ? ಆಪ್ಷನ್ ಎ ದುಃಖದ ಸಂಕೇತ, ಆಪ್ಷನ್ ಬಿ ಅಪಾಯದ ಸಂಕೇತ, ಆಪ್ಷನ್ ಸಿ ಶಾಂತಿಯ ಸಂಕೇತ, ಆಪ್ಷನ್ ಡಿ ವಿರೋಧದ ಸಂಕೇತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಿರೋಧದ ಸಂಕೇತ. ಕಪ್ಪು ಧ್ವಜವು ವಿರೋಧದ ಸಂಕೇತವನ್ನು ಸಂಕೇತಿಸುತ್ತದೆ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿಯವರ ತಾಯಿಯ ಹೆಸರೇನು? Option A Putlibai, option B Kasturba Gandhi, option C Kamalabai, option D Indira Gandhi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪುತಲಿಬಾಯಿ. ಮಹಾತ್ಮ ಗಾಂಧಿಯವರ ತಾಯಿ ಹೆಸರು ಪುತಲಿಬಾಯಿ ಆಗಿದೆ. ಮುಂದಿನ ಪ್ರಶ್ನೆ, ಮಾನವ ದೇಹದ ಯಾವ ಭಾಗದಲ್ಲಿ ಮೂಳೆ ಇರುವುದಿಲ್ಲ? ಆಪ್ಷನ್ ಎ ಕೈ, ಆಪ್ಷನ್ ಬಿ ತೊಡೆ, ಆಪ್ಷನ್ ಸಿ ನಾಲಿಗೆ, ಆಪ್ಷನ್ ಡಿ ತಲೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲಿಗೆ. ಮಾನವ ದೇಹದ ನಾಲಿಗೆಯ ಭಾಗದಲ್ಲಿ ಮೂಳೆ ಇರುವುದಿಲ್ಲ. ಮುಂದಿನ ಪ್ರಶ್ನೆ, ಜೇನುನೊಣಗಳು ಯಾವ ಹೂವಿನ ಮಕರಂದಕ್ಕೆ ಹೆಚ್ಚು ಆಕರ್ಷಿತವಾಗುತ್ತವೆ? ಆಪ್ಷನ್ ಎ ಗುಲಾಬಿ, ಆಪ್ಷನ್ ಬಿ ಸಾಸಿವೆ, ಆಪ್ಷನ್ ಸಿ ಕಮಲ, ಆಪ್ಷನ್ ಡಿ ಸೂರ್ಯಕಾಂತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಾಸಿವೆ. ಜೇನುನೊಣಗಳು ಸಾಸಿವೆ ಹೂವಿನ ಮಕರಂದಕ್ಕೆ ಹೆಚ್ಚು ಆಕರ್ಷಿತವಾಗುತ್ತವೆ. ಮುಂದಿನ ಪ್ರಶ್ನೆ, ಸಮೋಸ ತಿಂದರೆ ಯಾವ ದೇಶದಲ್ಲಿ ಜೈಲು ಶಿಕ್ಷೆಯಾಗುತ್ತದೆ? Option A Bharat, option B Nepal, option C Somalia, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮಾಲಿಯಾ. ಸಮೋಸ ತಿಂದರೆ ಸೋಮಾಲಿಯಾ ದೇಶದಲ್ಲಿ ಜೈಲು ಶಿಕ್ಷೆಯಾಗುತ್ತದೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರಲ್ಲಿ ಯಾವ ದೇಶ ಸ್ವಾತಂತ್ರ್ಯವಾಯಿತು? Option A Singapore, option B Finland, option C Bangladesh, option D Dakshina Sudan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಸುಡಾನ್. ಎರಡು ಸಾವಿರದ ಹನ್ನೊಂದರಲ್ಲಿ ದಕ್ಷಿಣ ಸುಡಾನ್ ದೇಶವು ಸ್ವಾತಂತ್ರ್ಯವಾಯಿತು.